ಇಂಥ ಮಧ್ಯಾಹ್ನದಾಗ ಯಾರು ಬಂದ್ರು ಮರ?
ಮಮ್ಮಿ ಯವ್ವ ಯವ್ವ ಏನಾತ ಯವ್ವ?
ಅತ್ತಿ ಅತ್ತಿ
ಯವ್ ಯವ್ವ ಏನಾತ ಯವ್ವ?
ಬಾವಾ ಊರ್ ಬಾವಾ, ಇದೇನ್ ಮಾಡ್ಕೊಂಡ್ ಬಂದಿ?
ಮದ್ವೆ ಬಂದೀನಿ.
ನೀನ್ ನಂಬ್ಕೊಂಡ ಎಲ್ಲಾರ್ಗಿ ಆಯಾರ್ ಮಾಡೀನಿ. ನೀ ಹಿಂಗ್ ಮದ್ವೆ ಆಗಿ ಬರ್ತಿ ಅಂತ ಗೊತ್ತಿದ್ರ ಯಾರ್ ಮದಿಗ್ ಹೋಗಿ ಆಯಾರ ಮಾಡೋಲ್ಲ ತಿನ್ಲ.
ನೀ ಅದ್ರ ಸಮ ಶಾಕ ಹಿಂಗ್ ಕೆಳಗ್ ಬಿದ್ದಿ.
ಮತ್ ಏನ್ ಮಾಡ್ಲಿ ನಾ? ಇದ್ದ ಆಯಾರೆಲ್ಲ ಮಣ್ ಪಾಲ ಆದುಲ್ಲ. ಯಾರ್ ಹೇಳಿದ್ರಿ ಇದನ್ನ ಹಿಂಗ್ ಓಡ್ ಮಾಡ್ಕೊಂಡ್ ಬಾ ಅಂತ ಹೇಳಿ?
ಏ ಈಗ ಹೆಣ್ಣು ಕೊಡೋದ ಹೆಚ್ಚಾಗೈತಿ ಅಂತದ್ರಾಗ ಒಂದ್ ಯಾವ್ದೋ ಒಂದ್ ಹುಡುಗಿನ ಪಟಾಯಿಸ್ಕೊಂಡ್ ಬಂದೀನಿ, ಖುಷಿ ಪಡೋದು ಪಡಕಿಸಿಂದ.
ನಾ ಎಲ್ಲಾರ ಹುಡುಕ್ಯಾಡ್ ತಂದು ಕೊಡ್ತೀನಿ ನಿನಗ.
ಏನ್ ಹುಡುಕಾಡ್ತಿ?
ನನ್ನ ಆಯಾರ ರೊಕ್ಕ ಹೋಗ್ಯಾವ ಅದನ್ನ ಹೇಳ, ಹುಚ್ಚ ಹತ್ತಿತ್ ನಂಗ. ನಿನ್ ನಂಬ್ಕೊಂತ ಏನೇ ಮಾಡ್ಕೊಂದಿನಿ.
ಆತ ಆತ ಒದರಾಡ್ಬೇಡ, ಹುಡುಗಿ ಮುಂದೆ ಹವಾ ಮಾಡಿ ನೀವು ಒದರಾಡಕ್ ಹೋಗ್ಬೇಡ.
ನೀನ್ ಹವಾ ಮನಿ ಮಣ್ಣಾಗ ಅಡಗ್ಲಿ.
ಹೋಗು ಚಾ ಮಾಡು ಹೋಗ.
ಹೋಗ್ ಮಾಡ್ಕೊಂಡ ಕುಡಿಯ, ಹೋಗ್ ಮಾಡ್ಕೊಂಡ್ ಬಂದಿ.
ಯವ್ವ ಹಂಗ್ಯಾಕ್ ಮಾಡ್ತಿ? ಇಲ್ಲಿ ಕುಂಡ್ರಲ್ಲಿ ಹೇಳ್ತನ ಮ್ಯಾಗ ಹೇಳ ಮ್ಯಾಗ ಬೇಬಿ ನೀ ಬಾಯ್. ಯವ್ವು ಈಗಿನ ಕಾಲದಾಗ ಮೊದಲ ಹೆಣ್ಣು ಸಿಗೋಲಾಗ್ಯಾವ, ಅಂಥದ್ರಾಗ ಏನೋ ಸುಳ್ಳು ಹೇಳಿ ಕಿಸಿಂದ ಆಸ್ತಿ ಗಿಸ್ತಿ ಐತಿ ಅಂತ ಹೇಳಿ ಮದುವೆ ಬಂದೀನಿ. ನೀ ಒಂದ್ ಜರಾನ ಸುಮ್ಮರು
ಏನಾರ ಹಾಳು ಬೀಳೋರ ತಲೆ ನೋಸತತಿ, ಒಂದ್ ಕಪ್ ಚಾ ಮಾಡಕ್ ಹೇಳಪ್ಪ.
ಬೇಬಿ, ನೀವು ಹೋಗಿ ಒಂದ್ ಕಪ್ ಚಾ ಮಾಡ್ಕೊಂಬಾ.
ಬೇಬಿ, ನಂಗೆ ಚಾ ಮಾಡಕ್ಕೆ ಬರಲ್ಲ.
ನನ್ ಕರ್ಮಕ್ ನೀವಿಬ್ರು ಮತ್ತ ಗಂಟ ಬಿದ್ರಲ್ಲ ಈಗ.
ಏನ್ ಬೇಬಿ, ನಿಮ್ಮಮ್ಮ ಈ ತರ ಬಡಿತಾರಲ್ಲ?
ಅದು ಹಂಗಲ್ಲ ಬೇಬಿ, ನಮ್ಮಮ್ಮ ನನ್ನ ಪ್ರೀತಿ ಜಾಸ್ತಿ ಐತಿ. ನಿಂಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾತೈತಿ, ನೀ ಒಟ್ಟು ಆರಾಮಿರ ಸುಮ್ಮ.
ಬೇಬಿ ಬೇಬಿ ಅಂತ ಹೇಳಿ ಜೋಗ್ಯ ಎಲ್ಲಿದ್ ತಗೊಂಡ್ ಬಂದನ ಊರ್ ಬಾವ. ನಮ್ಮ ಅಣ್ಣನ ಮಗಳನ್ನ ಮದ್ವಿ ಮಾಡಿ ತರ್ಬೇಕಂತ ಹೇಳಿ ಆರಾಮ್ ಇರ್ಬೇಕಂತ ಹೇಳಿ ನಾ ವಿಚಾರ ಹಾಕಿನಿ. ಎಲ್ಲ ಬೆಂಗಳೂರು ಎಮ್ಮಿನ ಕರ್ಕೊಂಡ್ ಬಂದಾನ ಬೇಬಿ ಬೇಬಿ ಅಂತ ಹೇಳಿ. ಇವಂಗೆ ಏನಿಲ್ಲ, ಆಕಿನ ಹೆಂಗೆ ಓಡಿಸ್ಬೇಕನ್ನೋದು ನನಗೆ ಗೊತ್ತೈತಿ, ಮಾಡ್ತೀನಿ ನಾವು. ಬೇಬಿ ಅತ್ ಬೇಬಿ ನಾ ಹಾಕೊಂಡ್ ಕೂತೀನಿ ನೂರು ವಿಚಾರ. ಬೇಬಿ ಅತ್ ಬೇಬಿ ಬೇಬಿ ಚಾ ಮಾಡ್ಕೊಂಡ್ ಬಂದ್ ಚಾ ಬರಂಗಿಲ್ಲ ಬೇಬಿ ಅತ್ತಾಗಿ. ಅಯ್ಯೋ ದೇವ್ರ, ಇಲ್ಲಿದ್ದವ್ರಿಗೆ ಇಲ್ಲೇ ಕನ್ನಡ ತಿಳಿಯೋದ ರಗಡಾಗೈತಿ. ಬೆಂಗಳೂರದಿಂದ ಬಂದ ಬೇಬಿ ಅತ್.
ಏನ್ ಮಾಡತ್ತೇವ ಊರ್ ಬಾವ?
ಏನಿಲ್ಲ, ಕಣ್ಣಾಗ ಇಲ್ಲಿ ಧೂಳ್ ಬಿದ್ದೈತಿ.
ಕಣ್ಣಾಗ ಧೂಳ್ ಬಿದ್ದತ್ಯೋ ಏನ್ ಏನ್ ಧೂಳ್ ಕೆಡವಲತ್ತದ್ಯೋ?
ಆ ಏನಿಲ್ಲ, ಧೂಳ್ ಬಿದ್ದೈತದ.
ಹಿಡಿ ಚಾ. ಈಕಿಗಿ ಏನೂ ಇಲ್ಲ, ನಿನಗನಕ ಮೊದ್ಲ ಏನೂ ಇಲ್ಲ. ಹಿಡಿ.
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭನ. ಅಮ್ಮಮ್ಮಮ್ಮೋ ಬೇಬಿ ಶುರು ಮಾಡೋಣ.
ಬ್ಯಾಡ್ ಬೇಬಿ, ನಂಗೆ ಭಯ ಆಗ್ತಾ ಇದೆ.
ಭಯ ಯಾಕೆ ಬೇಬಿ?
ಇದು ಮೊದಲನೇ ಸಾರಿ ಅಲ್ವಾ, ಅದಕ್ಕೆ.
ನಂದೇನ್ ಮೂವತ್ತು ಸಲ ಆಗೈತೇನ? ನಂದು ಫಸ್ಟ್ ಸಲ ಇರತಿ. ಭಯ ಪಡ್ಬಾರ್ದು ಬೇಬಿ. ಭಯ ಪಟ್ರೆ ನಮ್ಗೆ ಮುಂದ್ ಮಕ್ಳದು ಆಗು ಹೆಂಗ?
ನಂಗೆ ಮಕ್ಕಳು ಇಷ್ಟು ಬೇಗ ಬೇಡ ಬೇಬಿ.
ಅಯ್ಯ ಹಂಗ್ಯಾಂಗ ಬೇಬಿ? ಮುಂದ್ ನಮ್ಗೆ ವಯಸ್ಸಾದ್ಮ್ಯಾಗ ನೋಡ್ಕೊಳಕ್ ಬೇಕಲ್ಲ ಮಕ್ಳು. ಮಕ್ಳು ಬೇಡ ಅಂದ್ರೆ ಹೆಂಗ? ಆಫ್ ಮಾಡಿ ಲೈಟು.
ಯಾಕೆ ಬೇಬಿ?
ಏನು ಬೇಬಿ ಇಡೀ ಚಂದ ಕೇಳತಿ? ಯಾಕಂದ್ರ ಇವತ್ತ ನಮ್ ಫಸ್ಟ್ ನೈಟು.
ಆಯ್ತು ಬೇಬಿ.
ಬೇಬಿ ಎಲ್ಲಿ ಬೇಕು ಹೋದ್ರ ಐತಿ ತಡಿ ನೋಡುನು. ಯವ್ವ ನೀದಿ
ಏನ್ ನಡ್ಸಿನಿ?
ಏನ್ ಅಡಿಸಿ ಅಂದ್ರ ಇವತ್ ನಮ್ ಫಸ್ಟ್ ನೈಟ್ ಐತಿ, ನೀ ಯಾಕೆ ಒಳಗ್ ಬಂದಿ?
ಎಲ್ಲಿ ಫಸ್ಟ್ ನೈಟ್ ತಂದದಿ? ಹೊರಗ್ ನಡಿ, ಬೀಳ್ತೇವ್ ನಾವ್ ಇಲ್ಲಿ ಇಬ್ರು ಮಂದಿ. ಫಸ್ಟ್ ನೈಟ್ ಆತ.
ಮತ್ ಫಸ್ಟ್ ನೈಟ್ ದನ ನೀವ್ ಹೆಂಗ್ ಮಾಡ್ಕೋತೀರಿ? ನಾ ಮಾಡ್ಕೋಬೇಕ?
ನಾವ್ ಹೆಂಗ್ ಮಾಡ್ಕೋತೀವಲ್ಲ, ತಂದಿದಿಲ್ಲ ನಿನ್ ಕೈಯಾಗಿನ್ ಜಪಾನ್ ಮಾಡ್ಬೇಕಾದ್ರ ನಾ ತಗೊಂಡ್ ಇರ್ತೀನಿ. ನಡಿ ಹೊರಗ್ ನೀ.
ಏ, ಏನ್ ಮಾತಾಡ್ತೀನಿ ನಿಂಗ?
ಸಾಂಗೋಣ ಅದ ಕರ್ಕೊಂಡ್ ಬಂದ್ ಮುಹೂರ್ತ ಅದ ನೋಡೋಣ. ಮದ್ವಿ ಒಂದ್ ಹಂಗ ಹೇಳಲ್ದ ಕೇಳ್ದ ಓಡಿಸ್ಕೊಂಡ್ ಬಂದಿದಿ, ಈಗ ಇದನ್ನು ಮಾಡ್ಕೊಂಡ್ ಕುಂಡ್ರ ನನ್ ತಲಿ ಮ್ಯಾಗ ಚಪ್ಲಿ ಕಾಯಲ್ಲಿ ಹೇಳೋದ್ ಬಿಡಿಲ್ಲ ಅಂದ್ರ.
ಅಲ್ಲ, ಮದ್ವಿನ ಮುರ್ದ ನೋಡಲ್ಲ ಮಾಡೀನಿ, ಇದಕ್ಕ ತಡಿ ಅಂದ್ರ ಹೆಂಗ?
ನಡಿ ನೀ ಹೊರಗ್ ನಡಿ. ನೀನ್ ಬಿಡವ ತಳಗ ಹಾಸ್ಕೋ. ಮುಹೂರ್ತ ನೋಡಿಲ್ಲ ಏನಿಲ್ಲ, ಮದ್ವಿನೂ ಹಂಗ ಆಗಿ ಬಂದಿ. ಅವ್ನ್ ಕರದತ್ತ ಈಗ ಫಸ್ಟ್ ನೈಟ್ ಮಾಡ್ಕೊಕ್ ಬಂದಳ. ಮಕ್ಕೋ ಹಾಸ್ಕೊಂಡ್ ತಳಗ, ಎಲ್ಲಿ ಫಸ್ಟ್ ನೈಟು ಇಲ್ಲ ಏನೂ ಇಲ್ಲ.
ಯವ್ವ
ಏನ ಬೇಕೇನ್ ಚಪ್ಪಲ?
ಎಲ್ಲ ಕಡೆಗೆ ಹಾಸಿಗೆರೆ ಕೊಡು, ಹೊರಗೆ ಮಣ್ಕೋತಾನ.
ತಗೊಂಡ್ ಹೋಗಿಡಿ ನಡಿ.
ಕರ್ಕೊಂಡ್ ಹೋತ್ ನಾಕು.
ನೀನ ತಗೋತೀನಿ ನೋಡು ಹೊರಗಿನ ಮೆಟ್ಟ ಕೈಯಾಗ. ನಡಿ. ಹ್ಮ್ ಮನ್ಕೋರ್ವ ನೀ. ಕರಿತನ ಎದ್ದು ಓಡಿ ಮತ್ತ.
ಇದೇನಪ್ಪ ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ ನಂಗ ಆತ್ಲ. ನಮ್ಮವ್ವ ನಾ ಎಲ್ಲರ ಒಂದ್ ನಾಲ್ಕು ದಿನ ಊರಿಗೆ ಕಳಿಸ್ನು, ಆಮೇಲೆ ಐತಿ.
ಬೇಬಿ
ಸುಮ್ ಬೀಳ್ತೇನ್ ಚಪ್ಪಲ್ ತಗೊಂಡ್ ಬರ್ಲ. ಗೊತ್ತೈತ್ ನನಗೆ ಯಾವ್ದು ಬೇಕೈತೆ ಅನ್ನೋದು.
ಬೇಬಿ ಏನ್ ಬೇಬಿ ನೀನು ಪಾರ್ಕ್ ಎಲ್ಲ ಕರ್ಕೊಂಡು ಹೋಗ್ತೀನಂದ್ರೆ ಇದನ್ ದೇವಸ್ಥಾನ ಕರ್ಕೊಂಡ್ ಬಂದಿದೀಯಾ?
ಬೇಬಿ, ಈ ದೇವ್ರ ಗುಡಿ ಇದು ಭಾಳ ಪವರ್ಫುಲ್ ಐತಿ. ನಮ್ಮ ಆಯಿ ಈ ದೇವ್ರ ಬೇಡ್ಕೊಂಡ ಬೇಡ್ಕೊಂಡ್ ಮ್ಯಾಗ ನಾ ಹುಟ್ಟಿನಿ.
ದೇವ್ರಿಗೆ ಹುಟ್ಟಿದಿ?
ದೇವ್ರಿಗೆ ಹುಟ್ಟಿಲ್ಲ, ನಮ್ಮ ಆಯಿ ಈ ದೇವ್ರ ಬೇಡ್ಕೊಳನ ನಾ ಹುಟ್ಟಿನಿ.
ಹ್ಮ್. ಹೌದಾ ಬೇಬಿ?
ಹಾ, ನಾವು ಬೇಡ್ಕೊನು ನಮಗೂ ಒಂದ್ ನಾಳೆ ಪಾಪು ಹುಡ್ತೈತಿ.
ಹಂಗ ಅನ್ಬೇಡ ಬೇಬಿ, ನಂಗೆ ನಾಚಿಕೆ ಆಗುತ್ತೆ.
ಹೆಂಗ ಬೇಬಿ ಇಟಕ ನಾಚಿರ, ಇನ್ನ ಮುಂದ್ ಭಾಳ ಐತಿ.
ಅದೋಗ್ಲಿ ಬಿಡು ಬೇಬಿ, ಶಾಜಾನು ಮುಮ್ತಾಜ್ಗೋಸ್ಕರ ತಾಜ್ ಮಹಲೇ ಕಟ್ಟಿದ್ದಾರೆ, ನಂಗೋಸ್ಕರ ನೀನೇನ್ ಕಟ್ತೀಯಾ?
ಬೇಬಿ, ಮುಮ್ತಾಜ್ ಸಾಯನ ಶಹಜಾನ ತಾಜ್ ಮಹಲ್ ಕಡಿದ, ನೀನು ಸಾಯನ ನಾನು ಕಟ್ತೀನಿ ಬಿಡ. ಅಲ್ಲ ಬೇಬಿ, ನಿನ್ನ ಸಂಬಂಧ ನಾನು ಹೃದಯದಾಗ ಮಂದಿರನ ಕಟ್ಟಿನಿ, ಅದ್ರ ಮುಂದ ಆ ತಾಜ್ ಮಹಲ್ ಏನ? ಬಾ ಹೋಗುನು. Hi mummy.
ಬಂದ್ರನ್ಪ, ಎಲ್ಲಿ ಹೋಗಿದ್ರಿ?
ಹಳೆದಾರ ದೇವ್ರ ಹೋಗಿ ಬಂದಿವು.
ಚಲೋದಾಗದ ಮಾಡ್ಯ ದೇವ್ರಿಗೆ ಬಂತ.
ಅಲ್ಲ, ಇವತ್ತರ ನಮ್ಗೆ ಫಸ್ಟ್ ಮಾಡ್ಕೊಳ ಬಿಡ್ತೀವ, ಮತ್ತೆ ಬಂದ್ ಕಿಶಿಂದ ನಡಬಾರಕ್ ಬೇಕೇನೈತಿ ಬಂದ್ ಕುಡಿತೀವ.
ಏನಿದ್ ಫಸ್ಟ್ ನೈಟ್ ಫಸ್ಟ್ ನೈಟ್ ಆಯ್ತಾ ಹತ್ತೈತಿ, ಅದಕ್ಕೇನ್ ಮುಹೂರ್ತದ ಏನ್ ಇರ್ತಾವ ನಿಲ್ಲ?
ಎಲ್ಲಿ ಮೂರ್ ತಂದಿದಿ?
ಎಲ್ಲ ಅವಸರದಾಗ ಹುಟ್ಟಿದ ಮಗ ಅದೀಯೋ ನೀ.
ನನಗ ಗೊತ್ತಲ್ಲ, ನನಗೆ ಗೊತ್ತ.
ಹ್ಮ್ ಇದನ್ನ ಮಾಡ್ಕೊತ್ಕೊಂಡ್ರ ಬರೇ ನನ್ ತಲಿ ಮ್ಯಾಗ ಇಡ. ಸ್ವಾಮಿನದ ಕರಿಬೇಕ್, ಕೇಳ್ಬೇಕ್, ಚಲೋ ಮುಹೂರ್ತ ಅದ ನೋಡೋದದ ಏನ್ ಬ್ಯಾಡನ? ಹೇಳೋಲ್ದ ಕೇಳಲ್ದ ಅಮಾಶ್ಯಾಗ ಹೋಗಿ ಮದ್ವಿ ಮಾಡ್ಕೊಂಡ್ ಬಂದಿದಿ ನೀನ್, ಇದನ್ನು ಗಡ್ಬಡ್ ಗಡ್ಬಡ್ ಮಾಡ್ಕೊತ್ಕೊಂಡ್ರ ಜರ ಸ್ವಾಮಿನ ಕೇಳ್ರ ಮುಂದಿನ ಸಂಸಾರ ಚಲೋ ಆಗ್ಬೇಕ ಬ್ಯಾಡ?
ಮತ್ ಸ್ವಾಮಿಗಿರ ಫೋನ್ ಹಚ್ಚಿ ಕರ್ಸ, ಇನ್ನ ಎರಡು ದಿನ ಮಾಡಾಕಿ.
ನಿಮ್ಮಪ್ಪ ಅಲ್ಲ ಬರ್ತಾನ, ನಾವ್ ಕರಿಸ್ಬೇಕ ಅವಂಗ. ಬ್ಯಾರೆ ಬ್ಯಾರೆ ಕಡೆ ಇರ್ತಾವ ದಗದುಗಳ. ನಿಂದ್ ಬರೇ ಇದ ಆತ ಫಸ್ಟ್ನಾತ ಸತ್ತಿ ಎಲ್ರೇ.
ಹಚ್ ಫೋನ್ ಹಚ್ಚಿ.
ಫಸ್ಟ್ನಾಟ್ ಫಸ್ಟ್ನಾಟ್ ಸಾಯ್ಲತ್ತಾನ ಊರ್ ಜೋಗ್ಯ. ಫೋನ್ ಹಚ್ತೇನ್ ಸ್ವಾಮಿಗಳು. ಹಲೋ ಗುರುಗಳನ್ರಿ, ಒಂದ್ ಜರ ನಮ್ ಮಗನ್ ಜರ ಫಸ್ಟ್ ನೈಟ್ ಐತ್ರಿ, ಜರ ತಾರೀಖ್ ಜರ ನೋಡಿ ಹೇಳಕ್ರೆ ಬರ್ರಿ.
ಜಲ್ದಿ ಮಾತಾಡ್, ಜಲ್ದಿ
ಹಾ ಬರ್ರಿ.
ಜಲ್ದಿ ಜಲ್ದಿ
ಸಾಯ್ಬೇಡ ಜೋಗ್ಯ, ಬರ್ತೇನಂದಾರು. ಫಸ್ಟ್ ನೈಟ್ ಅನ್ನ ನೋಡ ಎಟ್ಟ ಹೌಸಾಗ್ಯಾನ, ದುಡ್ದು ಹಾಕೋದ್ ಆಗಂಗಿಲ್ಲ ಪಡ್ಸೆಂಟ. ಎದ್ದು ಹೋಗಿಲ್ಲ, ಫಸ್ಟ್ ನೈಟ್ ಮಾಡ್ಕೋತಾನತ್. ಎಲ್ಲೇ ಓಡಿಸ್ಕೊಂಡ್ ಬಂದ ನಾನು.
ಏನ್ ಬೇಬಿ, ಅವಾಗಿಂದ ನಾನು ನೋಡ್ತಾ ಇದ್ದೀನಿ, ನಿಮ್ಮಮ್ಮ ಏನ್ ಬೈಯದೆ ಬೈತಾ ಇದ್ದಾರೆ.
ಸುಮ್ಕೊಂಡ್ರ ಪಿಸ್ರಿ, ಎಲ್ಲಿದ್ ಬಂದಿದಿ ನಿಮ್ಮಮ್ಮ ನಿಮ್ಮಮ್ಮ ಅಂತ ಹೇಳಿ? ಏನ್ ನಿನ್ ಗಂಡ ಮ್ಯಾಗಿನ್ ಬಿದ್ದೇನ? ನನ್ ಮಗಗ್ ನಾ ಬೈಲಾತಿ, ನೀ ಯಾಕೆ ತ್ರಾಸ್ ಮಾಡ್ಕೊಲಾತಿ?
ನನ್ ಗಂಡಗ್ ನನ್ನ ಎದ್ರ ಬೈದ್ರು ಸಿಟ್ ಬರಲ್ಲೇನ್ರಿ?
ನಿನ್ನ ಗಂಡ ಅಲ್ಲ, ನನ್ನ ಮಗ ಅವ.
ಇವಾಗ ನನ್ ಗಂಡ.
ನಿನ್ ಗಂಡ ಏನ್ ಗಿಡದಾಗಿನ್ ಜಾಡ್ಸಿಲ್ಲ ಯಾರ ಬೀಳಾಕ? ನಾ ಹಡ್ದಾಗ ಬಂದ ನಿನ್ನ ಗಂಡ. ಇಲ್ಲೇನ್ ನೋಡ್ತಿ, ಅಲ್ಲಿ ನೋಡ.
ಇಲ್ಲೇ ನೋಡ್ತಿ, ಅಲ್ಲಿ ನೋಡು.
ಮತ್ ನನ್ ಕಡೆ ನೋಡು, ಆಕಿಗ್ ಹೇಳ.
ಅವ್ರಿಗೆ ಹೇಳು.
ಸ್ಟಾಪ್! ಇಲ್ಲೇ ಜಗಳ ಹೊಯ್ಕೋತ ಹೋರಿ.
ಹೊಯ್ಕೊಲಕ ತಂದ್ ಕುಣ್ಸಿ ಎಲ್ಲಿದ ಹೊಯ್ಕೊಲಿಕ್ಕಿ ಜೋಡ್ ಕುಡಿ. ನನ್ಗೇನ್ ಆಕಿ ಬೆಂಗಳೂರು ಭಾಷೆ ಬರೋ ಬಿಡೋ.
ನನ್ಗೆ ನೀ ಹಳ್ಳಿ ಭಾಷೆ ಬರುವ ಬಿಡವ.
ಕಲ್ಕೋ ಇನ್ ಮುಂದ್ ಬಂದಿ ನನ್ ಮಗನ್ ಜೋಡ.
ನಾನೇ ಕಲಿಸ್ತೀನಿ, ನೀವೇ ಕಲ್ಕೋರಿ.
ನಮ್ದೇನೆಲ್ಲ ಆಗೈತಿ, ಇನ್ ಮುಂದ್ ನಿಂಬದೈತಿ, ನೀ ಕಲ್ಕೋ ನಮ್ಮ ಊರ್ ಭಾಷೆ.
ಕಲ್ಕೋತೀನಿ ಬಿಡ್ರಿ.
ಏನ್ ಕಲ್ಕೋತಿ? ಹೊಯ್ಕೋರ ಅಂತ ಹೇಳಿ ಕೂತ ನಿನ್ ಗಂಡ ಹೋಗ್ಯಾನ ನೋಡ್, ಹೋಗಿ ಕರ್ಕೊಂಡ್ ಬರೋಗ.
ಎಲ್ಲ ನಿಮ್ಮಿಂದಾನೇ ಆಗಿದ್ರಿ, ನಿಮ್ ಸಲಂದೆ ಹೋಗೇನ್ರಿ, ನೀವೇ ಹೋಗಿ ಕರ್ಕೊಂಬರ್ರಿ.
ನೀ ಬಂದಿರ್ಲಿಲ್ಲ ಅಂದ್ರ ನಾ ಅವಂಗ್ ಬಯೋಲ ಆತಿದ್ನಿ. ನೀ ಹೋಗ್, ನಿನ್ಗ್ ಬೇಕಾದ್ರ ನಿನ್ ಗಂಡ ಬೇಕಾದ್ರ ಕರ್ಕೊಂಡ್ ಬಾ, ಇಲ್ಲ ಕುಂಡ್ರ.
ನಿಮಗ್ ನಿಮ್ ಮಗ ಬೇಕಾದ್ರ ಹೋಗಿ ಕರ್ಕೊಂಬರ್ರಿ.
ನನಗ್ ಬ್ಯಾಡ ಆಗ್ಯಾನ ಅಂತ ಹೇಳೇ ಕಳಿಸೀನಿ.
ಯಾರಿದ್ದೀರಮ್ಮ ಒಳಗಡೆ?
ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ರೀ. ಬಲಗಾಲನ್ನು ಮುಂದಿಟ್ಟು ಬರಲಿ ಅಥವಾ ಎಡಗಾಲನ್ನು ಮುಂದಿಟ್ಟು ಬರಲಿ?
ನನ್ ಮಗ ಹುಟ್ಟ ಸೊಳಿ ಮಗ ಅದಾನ ಅಂದ್ರ ಏನ್ ಅದಕ್ಕಿಂತ ಮೆಂಟಲ್ ಸೊಳಿ ಮಗ ಅದಾನ. ಜಿಗದ್ ಬರ್ರಿ ಸ್ವಾಮೀಜಿ.
ಏನೋ ಅಂತ ಇದ್ರಿ ಅಂತ ಅನ್ಸಿತ್ತು.
ಏನಲ್ಲ ಸ್ವಾಮೀಜಿ, ಜಿಗದ್ ಬರ್ರಿ. ಕುಂಡ್ರಿ, ನೀರ್ ತೊಗೊಂಡ್ ಬರ್ತೇನೆ.
ಹಾ,
ಸಮಯ ಸಮಯ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸ್ವಾಮೀಜಿ, ಅದ ನೋಡ್ರಿ, ನಂದ ಫಸ್ಟ್ ನೈಟ್ ಐತ್ರಿ ಜರ ಲುಗುಟ್ ಮುಹೂರ್ತ ಯಾವಾರ ಇದ್ರ ಲುಗುಟ್ ಹೇಳ್ರಿ. ನಾಳೆ ಇವತ್ತರ ಇವತ್ತಿದ್ರೆ ಹೇಳ್ರಿ ಪಟ್ಟ. ನಿಮ್ಗೆ ಏನ್ ಕೊಡ್ಬೇಕು?
ನಿಮ್ದ ಐತ್ರಿ ಫಸ್ಟ್ ನೈಟ್ ಇವತ್ತ?
ಹಾ ರೀ, ಇವತ್ತು ನಿಮ್ಗೆ ಏನ್ ಕೊಡ್ಬೇಕು ಕೊಡ್ತಾನೆ ಜರ.
ಕಂಗ್ರ್ಯಾಚುಲೇಷನ್ಸ್ ರೀ.
ಹಾ ರೀ.
ಏನ
ಒಟ್ಟ ಒಂದು ಮುಹೂರ್ತ ಹುಡ್ಕಾಡ್ತೀನಿ.
ಏನಿದು
ನೀರ್ ತೋರಿ. ಇವಂದ ಜರ ಫಸ್ಟ್ ನೈಟ್ ಐತ್ರಿ, ಜರ ಚಲೋ ಮುಹೂರ್ತ ನೋಡಿ ಹೇಳ್ರಿ.
ಹಾ ರೀ, ನೋಡೋಣ್ರಿ. ಇದ ಆಷಾಢ ತಿಂಗಳೈತ್ರಿ.
ಹ್ಮ್
ಇನ್ನು ಆಷಾಢ ಬರ್ತೈತ್ರಿ ನಾಳೆ ರೀ. ಇನ್ ಒಂದ್ ತಿಂಗ್ಳು ಯಾವ ಮುಹೂರ್ತ ಇಲ್ರಿ ಇನ್ನ.
ಹೌದ್ರಾ? ಹ್ಮ್
ಹ್ಮ್ ಒಂದ್ ತಿಂಗ್ಳ ಏನೈತ್ರಿ, ನಾ ಮುಹೂರ್ತ ಯಾವ ಇಲ್ರಿ.
ಹ್ಮ್
ಒಂದ್ ತಿಂಗ್ಳು ಬಿಟ್ಟ ನೀವ್ ಏನೈತ್ರಿಲ್ಲ ಅವಾಗ ಏನ್ ಬೇಕಾದಾಕೈತಿ.
ಆಯ್ತ್ರಲ್ಲ.
ಸ್ವಾಮೀಜಿ? ಏನ್ ಏನ್ ಹೇಳತ್ತೀರಿ?
ಇಲ್ಲಿ ಇದ್ದಿದ್ ಹೇಳ್ತೇನ್ರಿ ನಾ.
ಏ ಸ್ವಾಮಿ ಸ್ವಾಮೀಜಿ ನಿಮ್ ಕಾಲ್ ಬೀಳ್ತೇನ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಮುಹೂರ್ತ ಇದ್ರ ಹೇಳ್ಬೇಕ್ರಿ, ಇಲ್ಲಂದ್ರ ಇಲ್ಬೇಕ್ರಿ.
ಇವ ನೋಡ್ರಿ, ಲಘು ಯಾವ್ದೈತ್ ನೋಡ್ರಿ, ಇವತ್ತರ ನಾಳೆ ಯಾವ್ದ್ರ ಇದ್ದಿದ್ ನೋಡ್ರಲ್ಲ.
ನನಗ್ ಇನ್ನ ಸಾ ಆಷಾಢ ಬರ್ದೈತಿಲ್ರಿ. ಬರ್ದೈತಂದ್ರ ಒಂದು ಮುಹೂರ್ತ ಅಂತ ಯಾವ ಅನ್ಕೋಬಾರ್ದ್ರಿ. ಒಂದ್ ತಿಂಗಳ ಅನ್ಕೋ ಯಾವ ಮುಹೂರ್ತ ಇಲ್ರಿ. ಮುಂದ್ ನೋಡೋಣ.
ಯಾವ ನೀ ನೀರ್ ತೊಗೊಂಬರೋ.
ಸ್ವಾಮೀಜಿ, ನಿಮಗೆ ಏನ್ ಬೇಕಾದ್ರೆ ರೊಕ್ಕ ಕೊಡ್ತೀನಿ ಇವತ್ತರೇ ನಾಳೆ ರೀ, ಯಾವ ರೀತಿ ಲಗುಟಿದ್ದು ಮುಹೂರ್ತ.
ಏ ಇಲ್ರಿ, ನಾವು ರೊಕ್ಕಕ್ ಮಾಡೋ ಸಾಮ್ಗಳು ಅಲ್ರಿ. ನಾವ್ ಯಾವತ್ತಿದ್ರು ದೇವ್ರ ಮ್ಯಾಲ ದುಡಿತೀವ್ರಿ. ಭಕ್ತಿ ಭಕ್ತಿ ರೀ ನಮ್ದ್ರ.
ಏ ಸ್ವಾಮಿಗಳ, ನಮ್ಮ ಹಂಗೆ ಮಾಡ್ಬೇಡ್ರಿ.
ಭಕ್ತಿ ಅಂತ ಹೇಳ್ತೀವ್ರಿ ನಾವು, ರೊಕ್ಕಕ್ಕೆ ಹೇಳಲ್ರಿಪ್ಪ.
ನಿಮ್ಮ ಸಂಜೆದೆಲ್ಲ ಬಜೆಟ್ ನೋಡ್ಕೋತೇನ್ರಿ ನಾ.
ಏನು ಬ್ಯಾಡ್ರಿ, ಯಾವ ಬಜೆಟ್ ಗಿಜೆಟ್ ಏನಿಲ್ರಿ.
ತೋರ್ ಸ್ವಾಮೀಜಿ, ನೀರ್ ತಗೋರಿ.
ಏನೋ ಹೇಳ್ರಿ ಸ್ವಾಮೀಜಿ, ಏನೋ ಹೇಳ್ರಿ.
ಅದ ಹೇಳಿಲ್ಲ ಇಂಕ ಒಂದ್ ತಿಂಗ್ಳು ಯಾವ್ದು ಮುಹೂರ್ತ ಇಲ್ಲಮ್ಮ.
ಹ್ಮ್
ಈಗಂಕು ಇವ್ರಿಬ್ಬರು ಏನೈತಿ ಸಪ್ರೇಟ್ ಆಗಿರ್ಸ್ ಮನಸ್ಸ್ರಿ.
ಹ್ಮ್
ಈಗ ಅಂಕು ಮುಹೂರ್ತ ಇಲ್ಲ, ಮುಹೂರ್ತ ಬರಾನ ನಿಮ್ಗೆ ಹೇಳ್ತೇನೆ, ಅವತ್ತ ನಡೀತ್ರಿ.
ಆಯ್ತಾಯ್ತು. ನೀರ್ ನೀನ ಕುಡಿಲತ್ತಿಲ್ಲ ಸ್ವಾಮಿಗಳ ಕಿತ್ತ.
ಯಾವ ಏನೋ ಹಾಕೊಂಬ್ರು
ನೋಡ್ತಮ್ಮ, ಈಗ ಮುಹೂರ್ತ ಇಲ್ಲ, ನೀ ಅರ್ಜೆಂಟ ಮಾಡ್ಬೇಡ.
ಅಂದ್ರ ಇನ್ನೊಂದ್ ತಿಂಗಳು ಯಾವ ಮುಹೂರ್ತ ಇಲ್ಲ, ನೀ ಹೇಳಂಗಿಲ್ಲ.
ಇಲ್ಲ,
ಈಗ
ಮುಹೂರ್ತ ಇದ್ರ ಹೇಳ್ಬೇಕು, ಇಲ್ಲಿಲ್ಲ.
ಈಗ ಒಂದ್ ತಿಂಗಳು ನಾವು ದೂರ ದೂರ ಮಾಡ್ಕೋಬೇಕ.
ಹ್ಞೂ, ಅದ್ ಬೇರೆ ದಾರಿ ಅನಿವಾರ್ಯ ಏನಿಲ್ಲ. ಬಿಡು ಬಿಡು ಬಿಡು, ಹೇಳ್ತೀನಿ ಬಿಡ, ಹೇಳ್ತೀನಿ ಹೇಳ್ತೀನಿ.
ನೀರ್ ತೋರಿ. ಏನ್ ಮಾಡತ್ತಿ?
ಏನಿಲ್ಲ ಸ್ವಾಮಿಗಳ ಕಾಲ್ ಬಿದ್ ನೀವು ಸ್ವಾಮಿಗಳ ನೀರ್ ಕೊಡ್ರಿ, ನೀರ್ ಕೊಡ್ರಿ ಸ್ವಾಮಿ, ನೀರ್ ಕೊಡ್ರಿ, ನೀರ್ ಕೊಡ್ರಿ.
ಅವ್ವಾ ಆತರ್
ಇದ್ ನಾ ನೋಡ್ತೀನಿ ಕೊಡ್ರಿ
ನಿಂಗೇನ್ ತಿಳಿತೈತಿ ಮಣ್ಣ ಕೊಡಲಿ.
ಆತರ್ರಿ ಆತರ್.
ಸ್ವಾಮೀಜಿ.
ನಾನು
ಏನೋ ನೋಡಿ ಹೇಳ್ರಿ ಚೆನ್ನಾಗಿ, ಸ್ವಲ್ಪ ಕಣ್ಣದು ಎಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ಲಕ್ ಕೊಡ್ರಿ.
ಏನ ಸ್ವಾಮಿಗಳು ಹಿಂಗ್ಯಾಕ್ ಮಾಡತ್ತಾರ?
ಏನಿಲ್ರಿ, ಅದು ಸ್ವಲ್ಪ ಬೆನ್ನು ಆಯ್ತು
ಒದ್ಲೇನ್ರಿ ಜರ ಬೆನ್ನ.
ಬ್ಯಾಡ್ರಿಪ್ಪ, ಬ್ಯಾಡ್ರಿ.
ಹಾ ನೋಡ್ರಿ ನೋಡ್ರಿ ನೋಡ್ರಿ.
ನಾ ಅದಾರ್ರಿ ಓದ್ತಾರ ಮನೆಯವ್ರಿ.
ಹಾ ಹಾ ನೋಡ್ರಿ.
ಮ ಎದಕ್ರಿ ಮುಹೂರ್ತ ನೋಡ್ಬೇಕನ್ರಿ?
ಹಾ, ಈಗ ಇಲ್ಲ ಅಂದಿರ್ಲ ಸ್ವಾಮೀಜಿ.
ಇಲ್ರಿ ಮ್ಯಾ ಅದ ಮ್ಯಾಲಿನ ಪೇಜಿ ವಾದ ವರ್ಷದಿತ್ರಿ ಅದ.
ಹ್ಮ್ ಹ್ಮ್
ಈಗ ನೋಡ್ತಮ್ಮ. ಅಮ್ಮ, ಈಗ ಸದ್ಯಕ್ರಿ ಇವತ್ತು ಒಂದು ಚಲೋ ಮುಹೂರ್ತ ಐತ್ರಿ. ಮತ್ ಮುಂದ್ ಅದ್ರತಿರಿ ಮತ್ ಆಷಾಢ ಶ್ರಾವಣ ಹತ್ತವ್ರಿ.
ಹ್ಮ್
ಇವತ್ತು ಲಾಸ್ಟ್ ಒಂದ ದಿನ ಉಳ್ದತ್ರಿ.
ಇವತ್ತು
ಹ್ಮ್ ನೋಡ್ರಿ ನನ್ ಮಗ ರೀ ಅವ.
ಹಾ ರೀ, ಅದ ನೋಡ್ರಿ, ಗೊತ್ತಾತ್ರಿ, ಎಲ್ಲಾ ಗೊತ್ತಾತ್ರಿ.
ಹ್ಮ್
ಇವತ್ತೈತೆ.
ಇವತ್ ಎಷ್ಟೊತ್ತಿದ್ರು ಮುಗಿಸ್ಬಿಡ್ರಿ, ನಡಿತೈತ್ರಿ.
ಐತ್ರಿಪ್ಪ. ಹ್ಮ್
ನಾಳೆ ನಾಡ್ದ ಅನ್ಕೋತ ಕುಂಡ್ಬೇಡ್ರಿ. ಮತ್ತೆಲ್ಲಾ ಶ್ರಾವಣದ ಬೆನ್ನತ್ ಮತ್ ಮುಂದಿನ ತಿಂಗ್ ಶ್ರಾವಣ ರೀ, ಮತ್ ತಿಂಗ್ಳ ಯಾರ ಬಂದ್ ಕುಂಡ್ಬೇಕಾಕತ್ರಿ.
ಹ್ಮ್
Thanks ರೀ ಸ್ವಾಮೀಜಿ, thanks ರೀ, thanks ರೀ, thanks ರೀ, thanks thanks ರೀ, thanks ರೀ, thank you
ಬ್ಯಾ ಇಲ್ರಿ, ಇಲ್ರಿ, ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ.
ಬಿಡ್ ಬ್ಯಾಡ ಅಂತಾರ, ಯಾಕ ಇದನ್ ಮಾಡತ್ತಿ?
ಬ್ಯಾಡ್ರಿ. ಮತ್ತೆ ಹೆಂಗ್ ಕಾದಕ್ ಯಾರು ಗೊತ್ತ.
ಹಿಂಗಾರಿ ಹುಚ್ಚನಾಯ್ ಕಡ್ದೈತ್ರಿ ಅವಂಗ. ಫಸ್ಟ್ ನೈಟ್ ಅಂದ್ರ ಹುಚ್ಚನಾಯ್ ಕಡ್ದೈತ್ರಿ.
ಹಾನ್ರಿ, ಅವ್ರು ಸಣ್ಣ ಅದಾರ, ನಮ್ಗ ಕಡ್ದಿತ್ತೋಡ್ರಿ. ಹೋಗ್ತೀರಮ್ಮ? ಹೋಗ್
ಚಾಮ
ಸ್ವಾಮೀಜಿ. ಇವತ್ತು ನಾವು ಮಾಡ್ಕೋಬೋದಲ್ಲ ಫಸ್ಟ್ ನೈಟ್ ರೀ?
ಏ ಏ ಎಲ್ಲ
ಸ್ವಾಮೀಜಿಯವ್ರ ಚಾ ತರ್ತೀನ್ರಿ.
ನಾವು ಓದ್ತೀನಿ
ಏನ್ರಿ ಇವ್ರು ಜಲ್ದಿ ಮಾಡ್ರಿ ಇವತ್ತ.
ಹಾ
ಸ್ವಾಮೀಜಿ, ಹೋಗಿ ಬರ್ತೀವಿ ಸ್ವಾಮೀಜಿ.
ಹಾ, ಹೋಗಿ ಬರ್ತೀವಿ.
ಹಾಂ ಸರ್, ನಮಸ್ಕಾರ.
ಯಾವ ಚಾ ಮಾಡಿದಲ್ಲ? ಯಾವ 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 ಯಾಕೆ ಯಾವ ಯಾವ ಏ ನಿಲ್ತು ಮತ್ ನಾವು ಯಾವ ಯಾಕೆ ಯಾವ?
ಅತ್ತಿರಿ ಅತ್ತಿರಿ ಅತ್ತಿರಿ, ಯಾಕ್ರಿ ಟೆನ್ಷನ್ ಹಾಕುತ್ತೀರಿ?
ಅಲ್ಲ ವಿದ್ಯಾ, ಈಗ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾರು, ಹತ್ತು ಸಾವಿರ ರೂಪಾಯಿ ಅಮೌಂಟ್ ಐತಿ, ಅದ ಎಲ್ಲಿ ಸಜ್ಜಾಗೋದಾಗೈತಿ.
ಹ್ಮ್ ನೀವ್ಯಾಕೆ ಟೆನ್ಷನ್ ತಗೋತೀರಿ ತೋರ್ರಿ, ನನ್ನ ಕಡೆಗೆ ಬಂಗಾರ ಅದ ರೀ, ಒಯ್ದು ಅಡ ಇಟ್ಕೇಶನ್ ಅಂದ್ರ ತಂದು ತೋರ್ಸ್ರಲ್ಲ ರೀ.
ಆಯ್ತು ವಿದ್ಯಾ, ನಾ ಇದನ್ನ ಅಡಾಟಿಕೇಶನ್ ರೊಕ್ಕ ತೊಗೊಂಬರ್ತನು, ಅನ್ಕ ಅವ್ವ ನೋಡ್ಕೊ.
ಆಯ್ತು ತಗೋರಿ. ಅತ್ತಿರಿ ಚಾ ಕುಡಿಯತ್ತಿರ ಹೇಳ್ರಿ.
ಹಲೋ, ಹಾ ಬನ್ನಿರ, ಐದೇ ನಿಮಿಷ ರೀ. ವಿದ್ಯಾ, ನನ್ ಜರ ಕೆಲಸ ಐತಿ, ಹೋಗಿ ಬರ್ತನು, ಅನ್ಕ ನಮ್ಮ ಅವ್ವ ಚಲೋ ನೋಡ್ಕೊ. ಹಾ
ಹಾ ರೀ.
ವಿದ್ಯಾ,
ಹಾ ರೀ.
ಅವಾಗ ಚಾದು ಮಾಡಿಕೊಟ್ಟಿಲ್ಲ?
ಇಲ್ಲ ರೀ, ಇನ್ನ ಮಾಡ್ಕೊಡ್ಬೇಕ್ರಿ.
ಹಾ, ಮಾಡಿ ಚಾ ಮಾಡ್ಬೇಕು.
ಹಾ.
ಯಾವ ಆರಾಮ ಅನಿಸೈತಿಲ್ಲ ನಂಗೆ? ಆರಾಮಾಗೈತಿಲ್ಲ? ಹೇಳ, ಚಾ ಚಾ ಮಾಡ್ಕೊಂಬರಕ್ ಹೇಳಿನಿ ಕುಡಿಗ.
ಎಂಥ ಹುಡುಗಿನ ತಂದಿದಿ, ಎಂಥ ಹುಡುಗಿನ ತಂದಿದಿ ಅಂಥೇಳಿ ಅತ್ತೀನಿ. ಆದ್ರೆ ಆರಾಮಿಲ್ದಾಗ ಆರೈಕೆ ಭಾಳ ಮಾಡ್ಯಾಳಪ್ಪ. ಆಕೆ ಆರೈಕೆ ಮಾಡ್ಯಾಳ ಅಂತೇಳಿ ನಾ ಜಲ್ದಿ ಎದ್ದೀನಿ. ಎಲ್ಲರ ಗತ್ಲೆ ಓಡಿ ಬಂದಿರೋ ಹುಡುಗಿಯರ ಸರಿ ಇರಂಗಿಲ್ಲ ಅಂತ ಹೇಳಿ ನಿನಗೂ ಜೀವ ತಿನ್ನಿ, ನಿನಗೂ ಜೀವ ತಿಂದೀನಿ. ಇನ್ನು ಮುಂದೆ ಹಿಂಗಿರೋದು ಬೇಡ, ತಾಯಿ ಮಕ್ಳಗತ್ಲೆ ಇರೋನು. ಹ್ಞೂ ರೀ.
ಅಲ್ಲ, ಜೀವನ ಪೂರ್ತಿ ನೀವು ಇಬ್ರು ಇದೇ ತರ ಇದ್ರ ತಿಳ್ಕೊ, ನನಗೆ ಭಾಳ ಖುಷಿ ಆಗ್ತೈತಿ ನೋಡು ವಿದ್ಯಾ.
ಈಗ ನಿಮ್ಮಮ್ಮನ್ ಚಲೋ ನೋಡ್ಕೊಂಡ್ರ ಮುಂದ ನನಗ್ ಬರೋ ಸೊಸಿನೂ ಚಂದ ನೋಡ್ಕೋತಾಳ್ರಿ. ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ.
ಅಲ್ಲ, ಪ್ರತಿಯೊಂದು ಮನ್ಯಾಗ ಈ ತರ ಅತ್ತೆ ಸೊಸಿ ಇದ್ರ ತಿಳ್ಕೊ, ಪ್ರತಿಯೊಬ್ಬ ಮಗ ಮಗನ ತಲ್ಯಾಗು ಟೆನ್ಷನ್ ಅನ್ನೋದ ಇರುದಿಲ್ಲ ನೋಡ.
ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ನಿಮ್ಮ ಅಮ್ಮನ ನಮ್ಮ ಅಮ್ಮ ತರ ನೋಡ್ಕೋತೀನ್ರಿ. ಈಗ ಟೈಮ್ ಆಗ್ಯದ್ರಿ, ರೆಡಿ ಆಗೋರಿ, ನಾನು ನಾಷ್ಟಕ್ ಮಾಡ್ಕೊಂಡ್ ಬರ್ತೇನ್ರಿ.
ಯೋ, ನಾನಕ ಹೋಗಿ ರೆಡಿ ಆಗಿ ಹೋಗುತ್ನು, ನೀ ಕುಂದ್ರ. ಆ?